ಇಡೀ ಇಂಡಿಯಾನೇ ಒಮ್ಮೆ ತಿರುಗಿ ನೋಡುತ್ತೆ. ಅಷ್ಟರ ಮಟ್ಟಿಗೆ ಇಂಡಿಯಾ ಮ್ಯಾಪ್ನಲ್ಲಿ mandya ತನ್ನ ಅಚ್ಚು ಮೂಡಿಸಿದೆ. ಕಾವೇರಿ ಮಡಿಲಲ್ಲಿ ಕಂಗೊಳಿಸ್ತಿರೋ, ಕಬ್ಬಿನ ಹಾಲಿನ ಹೊಳೆಯನ್ನೇ ಹರಿಸ್ತಿರೋ, ಕನ್ನಡ ನಾಡು ನುಡಿಯನ್ನೇ ತನ್ನ ಉಸಿರಾಗಿಸಿಕೊಂಡಿರೋ mandya ರಾಜ್ಯಕ್ಕೆ ಕೊಟ್ಟಿರೋ ಕೊಡುಗೆಗಳು ಒಂದೆರಡಲ್ಲ. ರಾಜಕೀಯ ಸಿನಿಮಾ ರಂಗಕ್ಕೆ ಅನರ್ಘ್ಯ ರತ್ನಗಳನ್ನ ಕೊಟ್ಟ ಕೀರ್ತಿ mandyaಗೆ ಸಲ್ಲುತ್ತೆ. sm krishnaರಂತಹ ಧೀಮಂತ ರಾಜಕಾರಣಿ, ಕನ್ನಡ ಚಿತ್ರರಂಗದ ಕರ್ಣ, ರೆಬಲ್ ಸ್ಟಾರ್ ambareesh ರಂತಹ ಮಹೋನ್ನತ ನಾಯಕನನ್ನು, ಸುಮಲತಾರಂತಹ ಸ್ವಾಭಿಮಾನಿ ಮಹಿಳಾ ರಾಜಕಾರಣಿಯನ್ನು ದೇಶಕ್ಕೆ ನೀಡಿದ ಕ್ರೆಡಿಟ್ ಕೂಡ mandyದ ಸ್ವಾಭಿಮಾನಿ ಜನಕ್ಕೆ ಸಲ್ಲುತ್ತೆ.
ಹೇಳಿ ಹೇಳಿ, ಆಲ್ರೆಡಿ ಪ್ಲೇ ಆಗ್ತಿದೆ.
ಇನ್ನು mandyದ ಇತಿಹಾಸ ಕೂಡ ಶ್ರೀಮಂತವಾಗಿದೆ. ವೈದ್ಯಕೀಯ ಕಾಲೇಜು, ವಿಶ್ವವಿದ್ಯಾಲಯಗಳ ಜೊತೆ 1845ರಲ್ಲೇ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಲಾಗಿತ್ತು. ಕನ್ನಡ ನಾಡಿನ ಜೀವಜಲ cauvery mandyaವನ್ನ ಶ್ರೀಮಂತಗೊಳಿಸಿದೆ. mandyದ ಬೆಲ್ಲ, ಬೆಣ್ಣೆ, ಮದ್ದೂರಿನ ಎಳನೀರು ನಮ್ಮ ದೇಶದಲ್ಲಿ ಮಾರಾಟ ಆಗೋದಷ್ಟೇ ಅಲ್ಲದೇನೆ ವಿದೇಶಗಳಿಗೂ ರಫ್ತಾಗ್ತಿದೆ. ಆದಿಚುಂಚನಗಿರಿಯ ಕಾಲಭೈರವ, ಮದ್ದೂರಿನ ಉಗ್ರ ನರಸಿಂಹ ಸೇರಿದಂತೆ ಹಲವು ದೇವರ ಶ್ರೀರಕ್ಷೆ ಇದೆ. mandya ಅಂದ್ರೆ ಸ್ನೇಹದ ತವರೂರು, ವೀರರ ತಾಯ್ನಾಡು. ಪ್ರೀತಿ ಇಲ್ಲಿ ಭಾಷೆ, ನೀತಿ ಇಲ್ಲಿ ದೈವ. mandyದ ಮಣ್ಣಿನ ಕಣ ಕಣದಲ್ಲಿಯೂ ತುಂಬಿಕೊಂಡಿದೆ ಕನ್ನಡದ ಕಂಪು. ಅದಕ್ಕೆ ತಿಳಿದವರು ಹೇಳಿದ್ದು mandyದ ಗತ್ತು ಇಡೀ ಇಂಡಿಯಾಗೆ ಗೊತ್ತು ಅಂತ.